ಮೊದಲನೇದಾಗಿ ಜರುಗಿರೋ ಆದಿಶಂಕರಾಚಾರ್ಯಸ್ಕೊಂತಿರೋ ಎಲ್ಲರಿಗೂ ನಮಸ್ಕಾರ ಕೆ ಡಿ ಕೆ ಡಿ ಮ್ಯೂಸಿಕ್ ಅಂತ ಹೇಳಿದ ತಕ್ಷಣ ನನಗನ್ಸೋದು ಕೆ ಡಿ ಮ್ಯೂಸಿಕ್ಕಿಗೆ ಇನ್ವೆಸ್ಟ್ ಮಾಡಿರೋದ್ರಲ್ಲಿ ಒಂದು ದೊಡ್ಡ ಸಿನಿಮಾನೇ ಕನ್ನಡದಲ್ಲೇ ಇರೋದು ಬರೀ ಮ್ಯೂಸಿಕ್ಗೆ ಅಷ್ಟು ಇನ್ವೆಸ್ಟ್ಮೆಂಟು ಮಾಡಿದ್ದೀವಿ ಆ್ಯಂಡ್ ಅದಕ್ಕೆ ಮುಖ್ಯವಾದ ಕಾರಣ ಸುಪ್ರೀತ್ ಸರ್ ಆ್ಯಂಡ್ ಕೆವಿನ್ ಸರ್ ಅವರ ಪ್ಯಾಷನ್ನು ಈ ಭಗವಂತನ ಇಚ್ಛೆ ಇಲ್ಲದೆ ಒಂದು ಹುಲ್ಕಡ್ಡಿನೂ ಅಲ್ಲಾಡೋದಿಲ್ಲ ಅಂತ ಕೇಳಿದ್ದೀವಿ ಅದೇ ರೀತಿ ಪ್ರೇಮ್ ಸರ್ ಮ್ಯೂಸಿಕ್ ಅವರ ಆಲ್ಬಮಲ್ಲಿ ಪ್ರೇಮ್ ಸರ ಒಂದು ಅನುಮತಿ ಇಲ್ಲದೆ ಒಂದು ಸ್ಟ್ರಿಂಗು ಕೂಡ ಮ್ಯೂಸಿಕ್ ಮ್ಯೂಸಿಕಲ್ಲಿ ಸೊ ಆ ಪ್ರತಿಯೊಂದು ಸ್ವರಕ್ಕೆ ಪ್ರತಿಯೊಂದು ಸ್ವರಕ್ಕೆ ಅಥವಾ ನೀವು ಏನೇನು ಸೌಂಡ್ ಕೇಳ್ತಾ ಪ್ರತಿ ಪ್ರತಿಯೊಂದು ವಿಷಯಕ್ಕೂ ಅವರೊಬ್ಬರೇ ಓನರು ಅವರಿಂದಾನೆ ಅದು ಸಾಧ್ಯ ಆಗಿರೋದು ನಾನು ಅವರು ಏನೇನು ಹೇಳಿದ್ದಾರೆ ಆ ಹಾದಿ ನಾನು ನಡೆದಿದ್ದೀನಿ ಅಷ್ಟೇ ಯಾಕಂದರೆ ಕಂಪೋಸಿಂಗಿಂದ ಹಿಡಿದು ಅವರ ಸಿನಿಮಾದಲ್ಲಿ ಟ್ರ್ಯಾಕ್ ಸಿಂಗರು ಕೂಡ ಅವರೇನೆ ಕೀಬೋರ್ಡನ್ನು ನಾನು ನುಡಿಸ್ತಾ ಇದ್ದೀನಿ ಅದು ಬಿಟ್ಟರೆ ಅದು ಅವರೇ ನುಡಿಸ್ಕೊಡ್ತಾರೆ ಅದಕ್ಕೆ ಸರ್ ಅದನ್ನ ಮಾತ್ರ ಸರ್ ಅಂತ ಬಿಡಿ ಯಾಕಂದರೆ ಪೆನ್ನು ಪೇಪರ್ ಇಟ್ಕೊಂಡು ಕೂತ್ಕೊಂಡ್ರೆ ಟಕ ಅಂತ ಲಿರಿಕ್ಸ್ ಹೋಗ್ತಾ ಇರುತ್ತೆ ಮತ್ತೆ ತಾವು ಟೇಕ್ ಮಾಡಿ ಟೇಕ್ ಮಾಡಿ ಅಂತ ಮೈಕ್ ಹೇಳ್ತಾರೆ ಮೈಕ್ನಲ್ಲಿ ಹಾಡೋದು ಅವರೇನೆ ಮಿಕ್ಸಿಂಗ್ ಮಾಡ್ತಾ ಇದ್ರ ಇಲ್ಲ ಇರೋಲ್ಲ ಇದು ಎದೆ ಗುದ್ಬೇಕು ಅಂತ ಹೇಳಿ ಅದರ ಪ್ರತಿಯೊಂದು ಸರ್ ಏನಂದರೆ ಒಂದು ವಿಷಯ ಚಿಕ್ಕ ಪೀಸ್ ಆಫ್ ಮ್ಯೂಸಿಕ್ ಇದ್ರು ನನಗೆ ವಾಟ್ಸಪ್ಪಲ್ಲಿ ಕಳಿಸ್ಬಿಡು ಕೇಳ್ಬಿಟ್ಟು ಮಾಡ್ತೀನಿ ಅಂತ ಹೇಳೋದು ಅವ್ರಿಗೆ ಹೇಳಿದ್ರು ವಿಜಯನಗರದಿಂದ ಹೆಬ್ಬಾಳಕ್ಕೆ ಆ ಟ್ರಾಫಿಕ್ಕಲ್ಲಿ ಬರ್ತಾರೆ ಆ್ಯಂಡ್ ಈ ಹಾಡು ಪರ್ಟಿಕ್ಯುಲರ್ ಕಂಪೋಸಿಂಗಿಂದ ಮೊನ್ನೆ ಬಾಂಬೆನಲ್ಲಿ ಇವಾಗ ಏನು ಕೇಳಿದೆ ಅಟ್ಮಾಸ್ಮಿಕ್ಸು ಅಲ್ಲಿವರೆಗೂ ಒಬ್ಬ ವ್ಯಕ್ತಿ ಸುಮ್ಮನೆ ಒಂದು ಕಂಬ ತಾರ ನಿಂತಿದ್ರು ಸ್ಕ್ರೀನ್ ಮುಂದೆ ಅವರು ಸಿಂಹಾತಾರ ನಿಂತಿದ್ರು ಅದೆಲ್ಲ ಕ್ರೆಡಿಟ್ಸ್ ನನಗೆ ಸರ್ ಚೆನ್ನಾಗಿತ್ತು ಅಂಬೇ ಬೈತೀರಿ ಯಾಕಂದರೆ ನನಗೆ ಒಂದು ತುಂಬ ಎಮೋಷನಲ್ ಆಗಿ ಹೇಳಬೇಕಂದ್ರೆ ಒಂದು ಅಣ್ಣನ ಸರ್ ಅನಿಮ್ರಿ ನಾನು ಈ ಕರೋನಾ ಟೈಮಲ್ಲಿ ಮಂಡನ್ನು ಕಳ್ಕೊಂಡೆ ಬಟ್ ಆ ಸ್ಥಾನ ತುಂಬಿದ್ದಾರೆ ನನ್ನ ಲೈಫಲ್ಲಿ ಯಾವಾಗಲೂ ಆ ಥರನೇ ನಾವಿಬ್ಬರು ಕೆಲಸನೂ ಮಾಡಿರೋದು ಅದು ಯಾವತ್ತೂ ಮ್ಯೂಸಿಕ್ ಡೈರೆಕ್ಟ್ರು ಡೈರೆಕ್ಟ್ರ್ ಅಂತ ಕೆಲಸನೇ ಮಾಡಿಲ್ಲ ಯಾಕಂದರೆ ಅವರು ಅವ್ರು ಫೋನ್ ಮಾಡಿದ್ರೆ ಎಲ್ಲಿದ್ರು ಎದು ನಿಂತ್ಕೊತೀನಿ ನಾನು ಏನೇ ಆದ್ರೂ ಅವರು ಅವ್ರು ನಿಂತಿರ್ತೀನಿ ಯಾಕಂದರೆ ಅವ್ರ ಪ್ಯಾಷನ್ ಅಂತದ್ದು ಒಂದು ಕಣ್ಣಲ್ಲಿ ಯಾವಾಗಲೂ ಒಂದು ಫೈರ್ ಇರುತ್ತೆ ಒಂದು ಪೀಸು ಕಮ್ಮಿ ಆಗ್ಬಾರ್ದು ಆಮೇಲೆ ಈ ಲಿಸ್ಟ್ ನನ್ನ ಕೈ ಹೇಳೋಕ್ಕೆ ಆಗೋಲ್ಲ ಸರ್ ಎಷ್ಟು ಜನ ನುಡ್ಸಿದ್ದಾರೆ ಅನ್ನೋದು ಇವರು ಸಾವಿರ ಜನ ವಿಷನಲ್ಲಿ ಹಾಕಿದ್ರೆ ಸರ್ ಸಾವಿರ ನೀರಿ ಮ್ಯೂಸಿಷಿಯನ್ಸ್ ನುಡ್ಸಿದ್ದಾರೆ ನಾವು ಫೋನ್ ಮಾಡಿದ್ರೆ ಬಾಂಬೆಗೆ ಅಯ್ಯೋಯ್ಯೋ ಕೆ ಇಂದ ಫೋನ್ ಬಂತು ಯಾಕಂದರೆ ಎಷ್ಟು ಜನ ಇದ್ದಾರೆ ಅಷ್ಟು ಜನ ಬೇಕು ಅಂತಾರೆ ಈಗ ರಿದಮ್ ಮಿಕ್ಸಿಂಗ್ ಅಂತ ಹೇಳಿದ್ರೆ ಬಾಂಬೆನಲ್ಲಿ ಎಷ್ಟು ಜನ ಇದ್ದಾರೆ ಸರ್ ಬೆಸ್ಟ್ ಅಂದರೆ ಒಂದು ಎಂಬತ್ತು ಜನ ಇರ್ಬೋದು ಅಂದರೆ ಆ ಎಂಬತ್ತು ಜನ ಕರೀರಿ ಅಂತಾರೆ ಆ ಎಂಬತ್ತು ಜನರನ್ನ ಡೇಟ್ ತಗೊಂಡು ಅವರೆಲ್ಲ ಸೆಟ್ ಮಾಡೋಕ್ಕೆ ನಮಗೆ ಇತ್ತೀಚೆಗೆ ನಾವು ನಮ್ಮ ಭಾರತದ ಲೆಜೆಂಡು ಜಾಕಿರ್ ಹುಸೇನ್ ಸಾರ್ನ ಕಳ್ಕೊಂಡ್ವಿ ಅವರ ಬ್ರದರ್ ತೌಫಿಕ್ ಅವರು ಫುಲ್ ರಿದಮ್ ಸೆಕ್ಷನ್ನ ನಮಗೋಸ್ಕರ ಅರೇಂಜ್ ಮಾಡಿದರು ಅವರು ಬಂದಾಗಲೇ ನಮ್ಮ ವೈ ಆರ್ ಎಫ್ ಸ್ಟುಡಿಯೋ ಫುಲ್ ತುಂಬ ನೂರು ನೂರು ಇಪ್ಪತ್ತು ಜನ ಯಾವಾಗಲೂ ಇರೋರು ಆ್ಯಂಡ್ ಇಂಡಿಯಾಸ್ ಬೆಸ್ಟ್ ಸೌಂಡ್ ಇಂಜಿನಿಯರ್ ಎರಿಕ್ ಪಿಳ್ಳೆಯವರು ಕೆಲಸ ಮಾಡಿರೋದು ಸೊ ಕೇಳಿನಲ್ಲಿ ಏನೇ ಮುಟ್ಟಿದ್ರು ದಿ ಬೆಸ್ಟ್ ಈಗ ನೆಕ್ಸ್ಟ್ ಸಾಂಗಿಗೂ ಅಷ್ಟೇ ಯಾರ ಕೈಗೆ ಸಿಗಲ್ಲ ಅವ್ರನ್ನೇ ಕೇಳ್ತಾರೆ ಸರ್ ಅವ್ರಿ ಅವ್ರು ಹೇಳಿದ ತಕ್ಷಣ ಸರ್ ನೀವು ಸಿಗಲ್ಲ ಸರ್ ಹೌದಾ ಹಂಗಂದ್ರೆ ಅವನೇ ಬೇಕು ಅವರೇ ಬೇಕು ಸಾರಿ ಆ ಥರ ತುಂಬ ಸಿಂಗರ್ಸ್ಗೆ ಆರು ಎರಡು ತಿಂಗಳು ಏಳು ಎರಡು ತಿಂಗಳು ವೆಯ್ಟ್ ಮಾಡಿದ್ದೀವಿ ಕೆಲವು ಯು ಎಸ್ ಅಲ್ಲಿರೋರು ಇನ್ನೂ ಬಹಳಷ್ಟು ವಿಷಯಗಳಿದೆ ಸಿಂಗರ್ಸ್ ಹೆಸರೆಲ್ಲ ಹೇಳ್ತಾ ಹೋಗ್ತೀವಿ ಬಟ್ ನನ್ನ ಲೈಫಿನ ಒನ್ ಆಫ್ ದ ಬೆಸ್ಟ್ ಎಕ್ಸ್ಪೀರಿಯೆನ್ಸ್ ಕೇಳಿ ಕೇಳಿ ಆಲ್ಬಮ್ ಮ್ಯೂಸಿಕ್ ಕ್ರಿಯೇಟ್ ಮಾಡ್ತಾ ಇರೋದು ಒನ್ ಆಫ್ ದ ಬೆಸ್ಟ್ ಎಕ್ಸ್ಪೀರಿಯೆನ್ಸ್ ಯಾಕಂದರೆ ಯೂರೋಪಲ್ಲಿ ಟೂ ಹಂಡ್ರೆಡ್ ಆ್ಯಂಡ್ ಸಿಕ್ಸ್ಟಿ ಫೋರ್ ಪೀಸ್ ಆರ್ಕೆಸ್ಟ್ರಾ ಇಂಡಿಯಾದಲ್ಲೇ ಯಾವ ಸಿನಿಮಾಗೂ ಯಾರೂ ಮಾಡಿಲ್ಲ ಫಸ್ಟ್ ಟೈಮ್ ಕೇಳಿದಲ್ಲಿ ಇಂಡಿಯಾದಲ್ಲೇ ಮಾಡಿಲ್ಲ ಯಾಕಂದರೆ ಮತ್ತೆ ಅದಕ್ಕೆ ಅವರೇ ಯಾರು ಏನು ಮಾಡಿಲ್ಲ ಹೈಯೆಸ್ಟ್ ಯಾವುದು ಸರ್ ಒಂದು ಸಿಂಫೋನಿ ಅಂದರೆ ಒಂದು ಟೂ ಸಿಕ್ಸ್ಟಿ ಫೋರ್ ಪೀಸ್ ಆಗ್ತದೆ ಸರ್ ಅಂದರೆ ಹಾಂ ಅದೇ ಬೇಕು ಓಕೆ ಬುಕ್ ಮಾಡಿ ಅಂತ ಸೊ ಆ ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್ ಯು ಆ್ಯಂಡ್ ಪ್ರತಿಯೊಬ್ಬರು ಅದ್ಭುತವಾಗಿ ಕೆಲಸ ಮಾಡ್ತಾರೆ ನಾನು ಒಂದು ವಿಷಯನ್ಸ್ ಎಲ್ಲ ನೋಡಿದ್ದೀನಿ ಆನಂದ ಅವರ ಶ್ಯಾಮ್ ಸರ್ ಥ್ಯಾಂಕ್ ಯು ಸೋ ಮಚ್ ಅವರು ಕೂಡ ಈ ಆಲ್ಬಮ್ ಅಂದರೆ ತುಂಬ ಪರ್ಸ್ನಲ್ ಇಂಟ್ರೆಸ್ಟ್ ಅವ್ರು ಯಾರೇ ಹೋದ್ರು ನನಗೆ ಸಿನಿಮಾ ತೊಗೊಂಡ್ರು ಸರ್ ಪ್ರೇಮ್ ಸರ್ ಥರ ನೀವು ಪಬ್ಲಿಸಿಟಿ ಮಾಡ್ತೀರಾ ಸರ್ ನಾನೇ ಸರ್ ಮ್ಯೂಸಿಕ್ ಇಲ್ಲೇ ಇಲ್ಲ ಪ್ರೇಮ್ ಸರ್ ಥರ ಎಲ್ಲಾನು ಪಕ್ಕ ಮಾಡ್ತೀರಾ ಓಕೆ ನೀವು ಕೇಳಿದ ರೇಟ್ ಕೊಡ್ತೀನಿ ಅಂತೇಳಿ ಎಂದು ಬೆಂಚ್ ಮಾರ್ಕ್ ಪ್ರೇಮ್ ಸರ್ ಸೊ ಥ್ಯಾಂಕ್ ಯು ಸೋ ಮಚ್ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ ಥ್ಯಾಂಕ್ ಯು ಸರ್